ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ.ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಮೀಶೋದಿಂದ ಸ್ವಲ್ಪ ಏನಪ್ಪ ಅಂತಂದರೆ ಆರ್ಡರ್ ಮಾಡಿದ್ದೆ. ಅಂದರೆ ಡ್ರೆಸ್ ಟಾಪ್ಗಳು, ಓನ್ಲಿ ಟಾಪ್ಗಳು, 4 ಟಾಪ್ಗಳನ್ನು ಆರ್ಡರ್ ಮಾಡಿದ್ದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ರೀತಿ ಇದೆ. ಇದನ್ನು ಬಿಚ್ಚಿ ತೋರಿಸ್ತೀನಿ. ಎರಡೆರಡು ಜೊತೆ ಜೊತೆಯಲ್ಲಿ ಮಾಡಿರೋಂಥದ್ದು. ಇದು ರೇಟ್ ಬಂದು 700 ಎಷ್ಟೋ ಸಮಥಿಂಗ್ ಇದೆ. ಮತ್ತು ನೆಕ್ಸ್ಟ್ ಇನ್ನೊಂದು ಎರಡು ಟಾಪ್ಗಳಿದ್ದಾವೆ, ಅದು ಕೂಡ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಈ ರೀತಿ. ಇದು ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ತೋರಿಸುತ್ತೇನೆ ಅಲ್ವಾ, ಅದು ಕಲರ್ ನನಗೆ ಇಷ್ಟ ಆಯಿತು. ಇದು ಸ್ವಲ್ಪ ಲೈಟಾಗಿದೆ ಕಲರು, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ನೋಡೋಣ ಅಂತಂದ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕೆಳಗಡೆ ಒಂಥರ ಲೈಟಾಗಿ ಅಂದರೆ ಸಿಲ್ವರ್ ಕಲರ್ ಜರಿ ಬಂದು ಈ ರೀತಿ ಕೊಟ್ಟಿದ್ದಾನೆ, ನೋಡ್ತಾ ಇರ್ಬೋದು. ಇದಕ್ಕಿಂತ ಅದು ಚೆನ್ನಾಗಿದೆ, ಅದಕ್ಕಿಂತ ಇದು ಚೆನ್ನಾಗಿದೆ, ಎರಡೂ ಚೆನ್ನಾಗಿದ್ದಾವೆ. ಬಟ್ ಇದು ಪ್ಲೇನಾಗಿ ಬಂದಿದೆ, ಅದು ಫ್ಲವರು ಎಲ್ಲ ಬಂದಿದೆ ಅಷ್ಟೇ. ಜಾಸ್ತಿ ಗ್ರೀನ್ ಇದೆ, ಅದಕ್ಕೆ ಫ್ಲವರು ವೈಟ್ ಫ್ಲವರ್ ಕೊಟ್ಟಿದ್ದಾನೆ. ಇದಕ್ಕೆ ಲೈಟ್ ಕಲರ್ ಇದೆ, ಲೈಟಾಗಿ ಕಲರ್ ಇದೆ, ಫ್ಲವರ್ ಎಲ್ಲ ಏನೂ ಬಂದಿಲ್ಲ. ಇದು ನೋಡ್ತಾ ಇರ್ಬೋದು ಈ ರೀತಿ. ನಿಮಗೆ ಈ ಎರಡು ಟಾಪ್ಗಳಲ್ಲಿ ಯಾವುದು ಇಷ್ಟ ಆಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಮರಿಬೇಡಿ. ಎಷ್ಟು ಜನ ನೋಡಿದರೂ ಕೂಡ ಖುಷಿನೇ. ಓಕೆ, ನೋಡಿ ಸಪೋರ್ಟ್ ಮಾಡಿ ಆದಷ್ಟು. ಹಳ್ಳಿ ಹುಡುಗಿಗೆ ನಾನು ವೀಡಿಯೋಸು ಜಾಸ್ತಿ ಹಾಕ್ತಾಯಿಲ್ಲ, ಹಾಗಾಗಿ ಸ್ವಲ್ಪ ಗ್ಯಾಪ್ ಗ್ಯಾಪ್ ತೊಗೊಂಡು ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ. ಡೋರಿ ಮಾತ್ರ ಸಖತ್ತಾಗಿದೆ, ಡೋರಿ ಚೆನ್ನಾಗಿ ಬಂದಿದೆ ಇದಕ್ಕೆ. ಮತ್ತು ಇನ್ನು ಎರಡು ಟಾಪ್ಗಳು, ಇವು ಕೂಡ ಜೊತೆಯಾಗಿ ಬಂದಿರೋಂಥ ಟಾಪ್ಗಳು. ಇದು ಡೈಲಿ ವೇರುಗಳಿಗೆ, ಡೈಲಿ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ನಡಿಬೋದು ಸ್ವಲ್ಪ ಅಷ್ಟು ಇಷ್ಟು ಸಿಟಿ ಕಡೆ ಹೋದರೆ ವೇರ್ ಮಾಡಿದ್ರೆ ಫ್ರೀಯಾಗಿ ಆರಾಮಾಗಿ ವೇರ್ ಮಾಡ್ಬೋದು. ಬಟ್ ಡೈಲಿ ವೇರಿಗೆ ಅಂತಲೇ ತೊಗೊಂಡಿರೋ ಅಂಥದ್ದು. ನೋಡ್ತಾ ಇರ್ಬೋದು ಈ ಎರಡು ಟಾಪ್ಗಳನ್ನು. ಈ ಒಂದು ಎರಡು ಟಾಪ್ಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ. ಮೂರು ಕಲರು ಲಗ್ಗಿನ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ವೈಟ್ ಅಂದರೆ ಕ್ರೀಮ್ ಕಲರ್ ಇದೆ, ರೆಡ್ ಇದೆ, ಬ್ಲೂ ಟಚ್ ಇದೆ ಅದಕ್ಕೆ. ಆ ರೀತಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಮಲ್ಟಿ ಕಲರ್ ಬಂದರೆ ಬೆಸ್ಟು, ಯಾಕಂದರೆ ಒಂದೇ ಕಲರ್ ಬಂದರೆ ಕಷ್ಟ ಲಗ್ಗಿನ ಹುಡ್ಕೊಳ್ಳೋದಕ್ಕೆ. ನೋಡಿದ್ರಲ್ವ ಈ ಎರಡು ಟಾಪ್ಗಳು ಮತ್ತು ಅವು ಎರಡು ಟಾಪ್ಗಳು. ಇವು ಎರಡು ಕ್ಯಾನ್ಸಲ್ ಮಾಡಿದ್ವಿ, ಆದ್ರೂ ಕ್ಯಾನ್ಸಲ್ ಮಾಡಿದ್ರು ಕೂಡ ಅದು ಕ್ಯಾನ್ಸಲ್ ಆಗ್ತೇನೆ ಮತ್ತೆ ನಮಗೆ ಬಂದಿದೆ. ಏನು ಮಾಡೋಕ್ಕಾಗಲ್ಲ ಅಂತ ತಗೊಂಡ್ವಿ. ಈ ರೀತಿ ಆಗಿದೆ ನೋಡ್ತಿರೋದು. ಅಕ್ಕ ವೇರ್ ಮಾಡಿದರು, ಈ ರೀತಿ ಕಾಣಿಸ್ತಿದ್ದಾರೆ. ಸೈಡ್ ಫಿಟ್ಟಿಂಗ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಸಾಯಂಕಾಲ ಇಲ್ಲಿ ನೋಡ್ತಾ ಇರ್ಬೋದು ಅಲಸಂದಿ ಬೇಳೆ ನೆನೆ ಹಾಕಿದ್ವಿ. ಅಲಸಂದಿ ಬೇಳೆ ನೆನೆ ಹಾಕಿದ್ದು ಸಾಯಂಕಾಲ ಏನಾದರೂ ಮಾಡಬೇಕು ಅಂತ ಆಸೆ ಇತ್ತು, ಹಂಗಾಗಿ ವಡೆ ಮಾಡೋಣ ಅಂತಂದ್ಬಿಟ್ಟು ವಡೆ ಮಾಡ್ತಾಯಿದ್ವಿ. ಗ್ರೈಂಡರ್ಗೆ ಹಾಕ್ಬಿಟ್ಟು ರುಬ್ಕೊಂಡು ಇಲ್ಲಿ ಎಣ್ಣೆ ಕಾಸಕ್ಕಿಟ್ಟು ವಡೆನ ಹಾಕಿಬಿಟ್ವಿ. ಇಲ್ಲಿ ನೋಡ್ತಿರ್ಬೋದು ಮೈಸೂರು ಮಂಡಕ್ಕಿ ಮಾಡಿದ್ವಿ, ಜೊತೆಗೆ ಮೈಸೂರು ಮಂಡಕ್ಕಿ, ಅಲಸಂದಿ ವಡೆ. ಇಲ್ಲಿ ಅಕ್ಕ ದೀಪ ಹಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಒಂದಿಷ್ಟು ರುಬ್ಬಿ ಹಾಕ್ಕೊಂಡಿದ್ದೆ. ಇವಾಗ ಒಂದೊಂದೇ ಆಗಿ ವಡೆ ಬಿಡ್ತಾ ಸಾಯಂಕಾಲ ತಿಂದರೆ ಊಟ ಇನ್ನೂ ಕಮ್ಮಿನೇ. ಈ ಥರ ಸಾಯಂಕಾಲ ಏನಾದರೂ ಮಾಡಿದೆ ಅಂದರೆ ಊಟ ಜಾಸ್ತಿ ತಿನ್ನಲ್ಲ, ಕಮ್ಮಿ, ಸ್ವಲ್ಪ ಲೇಟಾಗಿ ಊಟ ಮಾಡ್ತಾರೆ ಮಾಡೋರು. ಇಲ್ಲ ಅಂದರೆ ಇಲ್ಲ. ಮಂಡಕ್ಕಿ ವಡೆ ತಿಂದರೆ ಇನ್ನು ಮುಗಿದೇ ಹೋಯಿತು. ಸ್ನೇಹಿತರೆ, ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಈ ಒಂದು ಹಳ್ಳಿ ಹುಡುಗಿ ಚಾನಲ್ಗೆ ಸಪೋರ್ಟ್ ಕೊಡಿ ಆದಷ್ಟು. ಇಲ್ಲಿ ನಮ್ಮ ತಂಗಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ. ಅವರು ಮೈಸೂರು ಮಂಡಕ್ಕಿ ಮಾಡಿದರು, ನಂದು ಕೆಲಸ ವಡೆ ಹಾಕೋ ಕೆಲಸ ನಂದು. ಸೋಡಾ ಇದ್ದಿಲ್ಲ, ಸೋಡಾ ಖಾಲಿಯಾಗಿತ್ತು. ಇಲ್ಲಿ ನಮ್ಮ ಆಂಟಿ ಮಗಳು ಫೋನ್ ನೋಡ್ಕೊಂಡು ಕೂತ್ಕೊಂಡಿದ್ರು. ಸೋಡಾ ಪುಡಿ ತಾಂಬೋಗು ಅಂತ ಕಳಿಸಿದೆ. ಹೋದರು ಅವರು ಕೂಡ ತರೋದಕ್ಕೆ ಅಂತ ಹೋದರು. ಹೊರಗಡೆ ಈ ಥರ ಇದೆ, ಇನ್ನೂ ಕತ್ಲಾಗಿಲ್ಲ, ಸಾಯಂಕಾಲ ಆಗ್ತಾ ಬಂತು. ಇವರಿಗೆ ಸೋಡಾ ಪುಡಿ ತರಿಸೋದಕ್ಕೆ ಕೊಟ್ಟು ನಾನು ಮತ್ತೆ ಒಳಗಡೆ ಬಂದೆ. ನಮ್ಮಕ್ಕ ಬ್ಯಾಗಲ್ಲಿ ಕಳುವು ಮಾಡ್ತಾಯಿದ್ದೀನಿ. 5 ರೂಪಾಯಿ ಸೋಡಾ ಪುಡಿ ತರಿಸೋದಕ್ಕೆ ಅಂತ 5 ರೂಪಾಯಿ ಜಸ್ಟ್ ಕೊಡ್ತಾ ಇರೋದು. 5 ರೂಪಾಯಿ ಅಷ್ಟೇ ಕಳುವು ಮಾಡಿಕೊಂಡು ಇಲ್ಲಿ ಕೊಡ್ತಾಯಿದ್ದೀನಿ. ಹೋದರು ತರೋದಕ್ಕೆ ಅಂತ ಹೋದರು, ಅವ್ರಿಗೆ ಕೊಟ್ಟು ಬಂದೆ. ಇಲ್ಲಿ ಒಳಗಡೆ ಎಣ್ಣೆ ಕಾಯಲಿಕ್ಕೆ ಅಂತ ಇಟ್ಟೆ, ಕಾದಿದೆಯಾ ಇಲ್ಲ ಅಂತ ನೋಡೋಣ. ರೇಷನ್ ತೊಗೊಂಡು ಬಂದಿದ್ದರು. ಈ ಮಂಡಕ್ಕಿ ಚೀಲ ಮೇಲೆ ಹೋಗ್ಬೇಕು, ಇನ್ನೂ ಹೋಗಿಲ್ಲ, ಕೆಳಗಡೆನೇ ಇದೆ, ಎಣ್ಣೆ ಡಬ್ಬಿ ಇಲ್ಲೇ ಇದೆ. ಅಲ್ಪ ಸ್ವಲ್ಪ ಸಾಮಾನಷ್ಟೇ ಎಲ್ಲ ಬಾಕ್ಸಿಗೆ ಹಾಕಿ ಇಟ್ಟಿವಿ. ಇನ್ನು ಸ್ವಲ್ಪ ಎರಡು ಶಿಫ್ಟ್ ಮಾಡಿದರೆ ಇನ್ನು ಮುಗೀತು. ಈರುಳ್ಳಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಬಿಟ್ಟು ಈ ರೀತಿ ಕಲಿಸ್ಕೊಂಡು ಅಲಸಂದಿ ವಡೆ ಮಾಡಿದರೆ ಎಷ್ಟು ರುಚಿಯಾಗಿ ಬರುತ್ತೆ ಗೊತ್ತಾ? ನೋಡ್ತಾ ಇರ್ಬೋದು ಈ ರೀತಿ ಒಳಗಡೆ ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರ್ತವೆ ಅಲಸಂದಿ ವಡೆ ಮಾತ್ರ ತುಂಬ ಸಖತ್ತಾಗಿ ಬರುತ್ತೆ. ಚಿಕ್ಕ ಚಿಕ್ಕದಾಗ್ತೀನಿ, ದೊಡ್ಡ ದೊಡ್ಡದಾಗೆಲ್ಲ ಹಾಕಲ್ಲ, ಯಾಕಂದರೆ ದೊಡ್ಡದಾಗಿ ಇಷ್ಟಪಡಲ್ಲ. ಚಿಕ್ಕದಾಗಿದ್ದರೆ ರೋಸ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಅಂತ ಚಿಕ್ಕದಾಗಿ ಮಾಡ್ತಾಯಿದ್ದೀವಿ. ನೋಡಿದ್ರಲ್ವ ಸ್ನೇಹಿತರೆ, ಅಲಸಂದಿ ವಡೆ ಸಾಯಂಕಾಲ ಸ್ನ್ಯಾಕ್ಸು, ಮೈಸೂರು ಮಂಡಕ್ಕಿ, ಅಲಸಂದಿ ವಡೆ ಏನಾದರೂ ವಾರದಲ್ಲಿ ಒಂದು 3ರಿಂದ 4 ದಿನ ಆದರೂ ಇರಲೇಬೇಕು ಈ ರೀತಿ. ಸಾಯಂಕಾಲ ಮಿರ್ಚಿ ಇಲ್ಲಾಂದರೆ ಈ ರೀತಿ ವಡ, ಇಲ್ಲ ಅಂತಂದರೆ ಏನಾದರೂ ತಿನ್ನೋದಕ್ಕೆ ಅಂತ ಮಾಡ್ತಾನೆ ಇರಬೇಕು. ಲಾಸ್ಟಲ್ಲಿ ಎಲ್ಲ ಹಾಕಿ ಆದಮೇಲೆ ಈ ರೀತಿ ನಮ್ಮದೆಲ್ಲರದು ಎಲ್ಲರದು ಮುಗಿಸ್ಕೊ.